ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದ ವಿಶೇಷತೆ ಏನು ಅಂತಂದರೆ, ಬಹಳ ಪ್ರಮುಖವಾದಂಥ ವ್ಯಕ್ತಿ F K C C I ಅಧ್ಯಕ್ಷರಾದಂಥ M G Balakrishna ಅವರು ನಮ್ಮ ಜೊತೆಗಿರೋದು. F K C C I ಉದ್ಯಮದ ಬೆಳವಣಿಗೆಯಲ್ಲಿ ಸಾಕಷ್ಟು ಪಾತ್ರ ಕೂಡ ವಹಿಸಿದೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬಾಲಕೃಷ್ಣ ಅವರು ನಮ್ಮ ಜೊತೆ ಮಾತಾಡ್ತಾ F K C C I ಬಗ್ಗೆ ಪರಿಚಯವನ್ನೂ ಮಾಡಿಕೊಡ್ತಾ ಉದ್ಯಮದ ಹಾದಿಯಲ್ಲಿ F K C C I ಪಾತ್ರದ ಬಗ್ಗೆ ವಿವರಣೆ ಕೊಡ್ತಾ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲಿಗೆ ಬಾಲಕೃಷ್ಣ ಅವರೇ, ನಿಮ್ಮ ಬಗ್ಗೆ ಒಂದಿಷ್ಟು ನಮ್ಮ ಕೇಳುಗರಿಗೆ ಪರಿಚಯ ಮಾಡಿಕೊಡೋದಾದರೆ.
ಉದ್ಯಮಿಯಾಗಿ ನಾನು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಮೊದಲನೇ ಬಾರಿಗೆ ಭಾರತದಲ್ಲಿ ಪ್ರೈವೇಟ್ ಎಲ್ ಪಿ ಜಿ ಅನ್ನು ನಾನು ತೊಗೊಂಬಂದೆ. ಅಂದರೆ first private L P G to the country. ಅದು ಕರ್ನಾಟಕ, ಗೋವಾ, ಸ್ವಲ್ಪ ಮಟ್ಟಿಗೆ ತಮಿಳುನಾಡು, ಕೇರಳದಲ್ಲೆಲ್ಲ ಇದೆ. ಅಂದರೆ it is domestic ಮತ್ತು ಕಮರ್ಷಿಯಲ್ ಮತ್ತು ಇಂಡಸ್ಟ್ರಿಯಲ್ ಯೂಸ್ ಕೊಡುವಂತಹ ಗೃಹ ಬಳಕೆ ಎಲ್ ಪಿ ಜಿ. ಬಹುಶಃ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅದನ್ನು ಆ ವ್ಯಾಪಾರನ ಮಾಡ್ತಾಯಿದ್ದೀನಿ ನಾನು.
ಹ್ಞೂ
ಅದ್ರ ಜೊತೆಗೆ ಸಿಲಿಂಡರ್ ತಯಾರಿಕೆ ಘಟಕನೂ ಸಹ ಇದೆ.
ಹ್ಞೂ
ಅಂದರೆ ಪೆಟ್ರೋಲಿಯಂ ಫೀಲ್ಡಲ್ಲಿ ಬಹುಶಃ ಎಲ್ಲ ಬಿಸ್ನೆಸ್ ಇಟ್ಕೊಂಡಿದ್ದೇನೆ.
ಓಕೆ, ಇದಲ್ದಿರ ಉದ್ಯಮಿಯಾಗಿ ನೀವು F K C C I ಪಾದಾರ್ಪಣೆ ಮಾಡಿದ್ರ ಬಗ್ಗೆ.
ಎಫ್ ಕೆ ಸಿ ಸಿಲಿ ಪಾದಾರ್ಪಣೆ ಎರಡು ಸಾವಿರದ ಎಂಟರಲ್ಲಿ ಪಾದಾರ್ಪಣೆ ಮಾಡಿದೆ ನಾನು.
ಹ್ಞೂ
ಅಂದರೆ ಇಷ್ಟು ವರ್ಷ ನಾನು ಈ ಉದ್ಯಮಿಯಲ್ಲಿ ಇದ್ದು ಈ ಸೊಸೈಟಿನ ಇಷ್ಟು ಮಟ್ಟಿಗೆ ಬೆಳೆಸಿರುವಾಗ ನಾನು ಯಾಕೆ ಮತ್ತೆ ಸೊಸೈಟಿಗೆ ಕೊಡಬಾರ್ದು ಅಂತ ಎಫ್ ಕೆ ಸಿ ಸಿಗೆ ಪಾದಾರ್ಪಣೆ ಎರಡು ಸಾವಿರದ ಎಂಟು ಮಾಡಿದೆ.
ಹ್ಞೂ
ನಿಮಗೆ ಎಫ್ ಕೆ ಸಿ ಸಿ ಬಗ್ಗೆ ಹೇಳಬೇಕಂದ್ರೆ, ಎಫ್ ಕೆ ಸಿ ಸಿ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಸ್ಥಾಪನೆ ಮಾಡಿದಂತಹ ಈ ಒಂದು ಸಂಸ್ಥೆ. ಇದರಲ್ಲಿ ಈಗ ನಾನು ನೂರ ಒಂಬತ್ತನೇ ಅಧ್ಯಕ್ಷ.
ಅಧ್ಯಕ್ಷ.
ಇದರಲ್ಲಿ ನಮ್ಮಲ್ಲಿ ರೆಗ್ಯುಲರ್ ಆ್ಯಕ್ಟಿವಿಟೀಸ್ ನಡೆಯುತ್ತೆ. ಅಂದರೆ ಎಫ್ ಕೆ ಸಿ ಸಿಯಲ್ಲಿ ಈ ಸಂಸ್ಥೆ ಬರೀ ಎಮ್ ಎಸ್ ಎಮ್ ಇಗೆ ಅಂತಲ್ಲ, ಯಾರೇ ವ್ಯಾಪಾರಸ್ಥರು, ಯಾರೇ ಬಿಸ್ನೆಸ್ ಮಾಡೋಂಥವ್ರು ಮೆಂಬರ್ ಆಗ್ಬೋದು. ಇದರಲ್ಲಿ ಮೇಜರ್ಲಿ ನಮ್ಮಲ್ಲಿ ಸರ್ಕಾರ ಅಂದರೆ ರಾಜ್ಯ ಸರ್ಕಾರ ಯಾವುದೇ ಆದಂತಹ ಪಾಲಿಸಿ ಇರ್ಬೋದು, ಯಾವುದೇ ಆದಂಥ ಪ್ರಾಬ್ಲಮ್ಸ್ಗಳಿರ್ಬೋದು ಉದ್ಯಮಿದಿರಿಗೆ, ಅವ ಪ್ರಾಬ್ಲಮ್ಸ್ನ ನಾವು ನೇರವಾಗಿ ಸರ್ಕಾರದವ್ರ ಹತ್ರ ತೊಗೊಂಡು ಹೋಗುವಂಥ ಒಂದು ಸಂಸ್ಥೆ. ಅಂದರೆ ನಾವು bridge between government and ಇಂಡಸ್ಟ್ರಿಯಲಿಸ್ಟ್ರಿಗೆ ಮತ್ತು ರಾಜ್ಯ ಮತ್ತು ರಾಷ್ಟ್ರ ಸರ್ಕಾರ ರಾ ಇದರಲ್ಲೂ ಸಹ ತೊಗೊಂಡು ಹೋಗ್ತೀವಿ.
Government and industry,
ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರಕ್ಕೂ ನಾವು ತೊಗೊಂಡು ಹೋಗ್ತೀವಿ.
ಕೇಂದ್ರ ಸರ್ಕಾರದ. ಹ್ಞೂ
ಇದಲ್ಲದೆ ಇಂಟರ್ನ್ಯಾಷನಲ್ ಬಿಸ್ನೆಸಸ್ ಅಂದರೆ ನಮ್ಮ ಇದರಲ್ಲಿ ಈ ಈ ಪರ್ಟಿಕ್ಯುಲರ್ ಆರ್ಗನೈಸೇಷನ್ಗೆ ನಮ್ಮಲ್ಲಿ I F S officers ಯಾರು ಆಗಿರ್ತಾರೆ, ಕರ್ನಾಟಕ ಕ್ಯಾಡ್ರಿಯವರು ನಮ್ಮಲ್ಲಿ ವರ್ಷಕ್ಕೆ ಎರಡೊಮ್ಮೆ ಬರಲೇಬೇಕು ಅನ್ನೋ ಒಂದು ಕಾನೂನು ಮಾಡಿದ್ದಾರೆ.
ಹ್ಞೂ ಓ
ಸೊ ಹಾಗಾಗಿ ನಮ್ಮಲ್ಲಿ ಈಗ ಇಲ್ಲಿಂದ ಯಾವುದೋ ಒಂದು ದೇಶದಲ್ಲಿ ಒಬ್ಬ ವ್ಯಾಪಾರ ಮಾಡಬೇಕು ಅಂತ ಇರೋನಿಗೆ ಸಹ ಅಲ್ಲವನು ಜಾಯಿಂಟ್ ವೆಂಚರ್ ಮಾಡುವಂಥದ್ದಾಗಲಿ, ಇನ್ನೊಂದು ವ್ಯಾಪಾರ ಮಾಡುವಂಥದ್ದಾಗಲಿ, ಅದಕ್ಕೆ we will again ಅದಕ್ಕೂ ಸಹ ನಾವು ಬ್ರಿಡ್ಜ್ ಥರ ನಿಂತ್ಕೊತೀವಿ.
ಹ್ಞೂ ಹ್ಞೂ
ಅಂದರೆ ಈಗ ಒಬ್ಬ ಯಾರೋ ಒಬ್ಬ ಲಂಡನಲ್ಲಿ ಹೋಗಿ ಒಂದು ವ್ಯಾಪಾರ ಮಾಡಬೇಕು ಅಂತ ಇಟ್ಕೊಳ್ಳಿ, ಅವ್ನಿಗೆ ಏನೂ ಗೊತ್ತಿರಲ್ಲ ಅಲ್ಲಿ, ಬಟ್ ವ್ಯಾಪಾರ ಮಾಡ್ತೀನಿ, ಅಥವಾ ಇಂ ಇಂಪೋರ್ಟ್ ಮಾಡಬೇಕು ಅಂತ ಇರ್ತಾನೆ, ಅಥವಾ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಇರ್ತಾನೆ.
ಹ್ಞೂ ಹ್ಞೂ
ಆಗ ನಮ್ಮದೇ ಆದಂಥ ಕರ್ನಾಟಕದ ರಾಜ್ಯದ ರೆಪ್ರೆಸೆಂಟೇಟಿವ್ ಆದಂಥ I F S officers ಯಾರಿರ್ತಾರೆ ಅವ್ರು ನಮ್ಮಲ್ಲಿ ಲಿಸ್ಟ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಅವ್ರಿಗೆ ನಾವು ಇಂಥದಕ್ಕೆ ಇಂಥ ಅಂತ ಹೇಳಿದ್ರೆ ಅವರು ಅಲ್ಲಿ ಸಹಾಯ ಮಾಡ್ತಾರೆ.
ಹ್ಞೂ
ಸೊ ಇದೊಂದು ಬೆನಿಫಿಟ್ಸು ಈ ವ್ಯಾಪಾರಸ್ಥರಿಗೂ ಒಂದು ಸಿಗುತ್ತೆ.
ಈ F K C C I ಒಂದು ಮುಖ ಅಂತ ಹೇಳ್ಬೋದು. ಯಾವುದೇ ಒಂದು ಉದ್ಯಮಿಗೆ ಪ್ರಮುಖವಾಗಿ ಆ ಒಂದು F K C C I ಬಾಡಿಯಲ್ಲಿ ಒಂದು ಅಂಗ ಆಗಿರಬೇಕಾದ್ದು ಬಹಳ ಮುಖ್ಯ ಆಗುತ್ತೆ ಅಂತ.
ಹೌದು.
ಈಗ F K C C I ಹೇಗೆ ಅಂತಾರಾಷ್ಟ್ರೀಯ ಉದ್ಯಮ ಸಂವಹನದಲ್ಲಿ ಸಹಕಾರಿಯಾಗತ್ತೆ ಅನ್ನೋದ್ರ ಬಗ್ಗೆ ನೀವು ಹೇಳ್ತಾ ಇದ್ರಿ. ಇದಲ್ಲದೆ ಯಾವುದೇ ಒಂದು ಉದ್ಯಮಿ, ಈಗ ನೀವು ಹೇಳ್ತಾ ಇದ್ರಿ ಇಲ್ಲಿ ಒಂದು ಮೆಂಬರ್ ಆದರೆ ಏನು ಸಹಾಯ ಆಗತ್ತೆ ಅಂತ, ಯಾವ ಯಾವ ತರಹದ ಇಂಡಸ್ಟ್ರಿಯಲಿಸ್ಟು ಇಲ್ಲಿ ಇದ್ದಾರೆ, ಏನೇನು ಉಪಯೋಗಗಳಾಗತ್ತೆ?
ಇದರಲ್ಲಿ ಎಲ್ಲ ಥರನೂ ಇದ್ದಾರೆ.
ಹ್ಞೂ
ಸಣ್ಣ ಮೈಕ್ರೋಯಿಂದ ಹಿಡಿದು ಲಾರ್ಜ್ ಇಂಡಸ್ಟ್ರೀಸ್ವರೆಗೂ ಇದ್ದಾರೆ ನಮ್ಮಲ್ಲಿ.
ಓಕೆ.
ಅದರಲ್ಲಿ ನಮ್ಮಲ್ಲಿ ಪ್ರತಿ ತಿಂಗಳಲ್ಲೂ ಇಂಟ್ರಾಕ್ಷನ್ಸ್ ಅಂತ ಇಡ್ತೀವಿ. ಉದಾಹರಣೆಗೆ ಕೆಲವಾರಿಗೂ ಕೆಲವಾರು ಪ್ರಾಬ್ಲಮ್ಸ್ ಯಾರು ಇರುತ್ತೆ ಅಡ್ರೆಸ್ ಮಾಡಲಿಕ್ಕೆ ಒಬ್ಬೊಬ್ಬರೇ ಹೋದಂದರೆ ಯಾವುದೇ ಸರ್ಕಾರದ ಆಫೀಸಲ್ಲಾಗಲಿ ಇನ್ನೊಂದರಲ್ಲಾಗಲಿ ಬಿಡೋದಿಲ್ಲ.
ಹ್ಞೂ ಹ್ಞೂ
ಅವರು ನಮ್ಮಲ್ಲಿ ಹಂಚ್ಕೊತಾರೆ, ಈ ಥರ ನಮಗೆ ಈ ಥರ ಪ್ರಾಬ್ಲಮ್ಸ್ ಇದೆ, ಈ ಥರ ಚಾಲೆಂಜಸ್ ಇದೆ ಅಂದಾಗ ಅಂತ ಹೆಡ್ ಯಾರು ಇರ್ತಾರೆ, ರಾಜ್ಯ ಸರ್ಕಾರದಲ್ಲಿ ಆಗ್ಬೋದು ಅಥವಾ ಕೇಂದ್ರ ಸರ್ಕಾರದಲ್ಲಿರೋರನ್ನ ಕರೆಸ್ತೀವಿ, ಚರ್ಚೆ ಮಾಡ್ತೀವಿ. ಅದನ್ನು ಎಷ್ಟು ಮಟ್ಟಿಗೆ ನಾವು ಸಾಲ್ವ್ ಮಾಡಬೇಕಾಗುತ್ತೋ ಅದನ್ನು ಸಾಲ್ವ್ ಮಾಡಿಕೊಡ್ತೀವಿ.
ಹ್ಞೂ
ಮತ್ತು ಪಾಲಿಸಿ ಮೇಕಿಂಗ್ ಅಂದರೆ ಈಗ ಏನಾಗುತ್ತೆ ಅಂದರೆ, ಉದಾಹರಣೆ ನೀವು ಅಂದ್ಕೊಂಡ್ರೆ ಇವಾಗ ನಮ್ಮಲ್ಲಿ ಎಮ್ ಎಸ್ ಎಮ್ ಇ ಏನು ಇಂಡಸ್ಟ್ರೀಸ್ ಇದೆ, ಪಾಲಿಸಿ ಮಾಡಬೇಕಾದ್ರೆ ರಾಜ್ಯ ಸರ್ಕಾರ ಒಂದು ಪಾಲಿಸಿ ಮಾಡುತ್ತೆ, ಏನು ಬೆನಿಫಿಟ್ಸ್ ಕೊಡಬೇಕು, ಎಲ್ಲಿ ಕೊಡಬೇಕು ಅನ್ನೋ ಒಂದು, ಅದಕ್ಕೆ ಆ ಬೋರ್ಡಲ್ಲಿ ನಾವಿರ್ತೀವಿ.
ಹ್ಞೂ ಓಕೆ.
ನಾವೇನು ಮಾಡ್ತೀವಿ, ಅದಕ್ಕೆ ಮುಂಚೆ ಈ ಎಲ್ಲ ನನ್ನ ಮೆಂಬರ್ಸ್ಗಳು ಯಾರಿರ್ತಾರೆ ಅವರೆಲ್ಲ ಕರೆದುಬಿಟ್ಟು ಈ ಥರ ಪಾಲಿಸಿ ಮೇಕಿಂಗ್ ಏನೇನು ಬೇಕಾಗುತ್ತೆ, ಏನೇನು ಕೇಳ್ಬೋದು ಅಂತ ನಾವೊಂದು ಚರ್ಚೆ ಮಾಡ್ತೀವಿ.
ಹ್ಞೂ ಹ್ಞೂ
ಚರ್ಚೆ ಮಾಡಿ ಆ ಅಂಶಗಳನ್ನ ಅವರೆಲ್ಲ ಹಂಚ್ಕೊತೀವಿ.
ಹ್ಞೂ
ಅದರಲ್ಲಿ ಬಹುಶಃ ಮಾಡೋಕ್ಕಾಗುವಂಥದನ್ನೆಲ್ಲ ಅವರು ನಮಗೆ ಅದನ್ನು ಸಹಕಾರ ಮಾಡಿ ಮಾಡಿಕೊಡ್ತಾರೆ. ಈ ಥರ ನಾನಾ ರೀತಿಗಳ ಚರ್ಚೆಗಳು ಮತ್ತು ಸಂವಾದಗಳು ನಡೀತಾ ಇರುತ್ತೆ. ಅವರು ಸಹ ನಮ್ಮಲ್ಲಿ ಬರ್ತಾರೆ. ಪವರ್ದಿರ್ಬೋದು, labour ದಿರ್ಬೋದು, ಇನ್ಸ್ಪೆಕ್ಟರ್ ಫ್ಯಾಕ್ಟ್ರೀಸ್ದಿರ್ಬೋದು, ಅಥವಾ ಪೊಲ್ಯೂಷನ್ದಿರ್ಬೋದು, ಈ ಥರ ನಾನಾ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ಗಳಿದೆ. ಆ ನಾನಾ ಗೌರ್ಮೆಂಟ್ ಡಿಪಾರ್ಟ್ಮೆಂಟಲ್ಲಿ ಇಂಟ್ರಾಕ್ಷನ್ಸ್ ನಡೆಯುತ್ತೆ. ಅವರಲ್ಲಿ ಚರ್ಚೆ ಮಾಡ್ತೀವಿ.
ಹ್ಞೂ
ಯಾವ ಥರ ನಮಗೆ ಸರ್ಕಾರ ಸಹಕಾರ ಸರ್ಕಾರ ಸರ್ಕಾರದಿಂದ ಬರಬೇಕು ಅದನ್ನು ನಾವು ತೊಗೊತೀವಿ.
ಓಕೆ.
ಕೆಲವೊಮ್ಮೆ ಅವರು ಬೇರೆ ಯಾವುದೋ ರೀತಿಯಲ್ಲಿ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡಿಬಿಡ್ತಾರೆ, ಅದು ನಮಗೆ ಕಷ್ಟ ಆಗ್ಬೋದು. ಅದನ್ನೆಲ್ಲ ನಾವು ಚರ್ಚೆ ಮಾಡಿ ಅದನ್ನು ಹಿಂತೆಗಿಸುವಂಥದ್ದು ಮಾಡಿ, ಮತ್ತು ಸರ್ಕಾರಕ್ಕೂ ಸಹ ಬೆನಿಫಿಟ್ ಆಗಬೇಕು ನಮ್ಮಿಂದ. ಅವರು ಏನಾದರೂ ನಮ್ಮಂಥವ್ರಿಗೆ ಹೇಳಬೇಕು ಅಂದಾಗ ಮೊದಲು ಈ ಥರ ಮಾಡ್ತೀವಿ ಅಂತ ಸಹ ಹೇಳ್ತಾರೆ.
ಹ್ಞೂ
ಆ ಥರ ನಾವು ಬೋರ್ಡಲ್ಲಿ ಆಗಿರೋದ್ರಿಂದ ಅದು ಈ ಒಂದು ಆರ್ಗನೈಸೇಷನಿಂದ ಎಲ್ಲ ನಮ್ಮಲ್ಲಿರುವಂಥ ಮೆಂಬರ್ಸ್ ಆಗಲಿ ಅಥವಾ ಎಲ್ಲ ಉದ್ದಿಮೆದಾರರು ಕರ್ನಾಟಕದಲ್ಲಿ ಯಾರಿದೆ ಅವ್ರಿಗೆಲ್ಲರಿಗೂ ಬೆನಿಫಿಟ್ಸ್ ಮಾಡಿಕೊಡ್ತಾ ಇದ್ದೀವಿ.
ಈಗ ಸಣ್ಣ ಉದ್ಯಮ, ಮಧ್ಯಮ ಉದ್ಯಮ, ಹಾಗೇನೆ ದೊಡ್ಡ ಉದ್ಯಮಿಗಳು, ಈ ವಿವಿಧ ಭಾಗಗಳನ್ನು ನಾವು ನೋಡ್ತೀವಿ.
ಹೌದು,
ಯಾವ ಉದ್ಯಮ ವಿಭಾಗದಲ್ಲಿರುವಂಥವ್ರು ಅಂದರೆ ಸಣ್ಣ ಉದ್ಯಮಿದಾರರ ಅಥವಾ ಹಿರಿಯ ಉದ್ಯಮಿದಾರರು ಯಾರು ಇಲ್ಲಿ ಮೆಂಬರ್ ಆಗಬಹುದು?
ಎಲ್ಲರೂ ಆಗ್ಬೋದು.
ಹ್ಞೂ ಹ್ಞೂ
ಅದರಲ್ಲಿ ಏನು micro, small, medium and large ನಾಲ್ಕು ಪಂಗಡ ಇದೆ. ಅದರಲ್ಲಿ ನಾವು ಎರಡು ಭಾಗ ಮಾಡಿದ್ದೀವಿ.
ಹ್ಞೂ.
ಮೈಕ್ರೋ ಮತ್ತು ಸ್ಮಾಲ್ ಅಂದರೆ ಹತ್ತು ಕೋಟಿ ವ್ಯಾಪಾರದ ಒಳಗಡೆ ಇರೋರಿಗೆ ಸ್ಮಾಲ್ ಅಂತ ಕರಿತೀವಿ, ಹತ್ತು ಕೋಟಿ ಮೇಲಿರೋರಿಗೆ ಲಾರ್ಜ್ ಅಂತ. ಎರಡು ಭಾಗದಲ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀವಿ. ಅದೇ ಥರ ಮ್ಯಾನುಫ್ಯಾಕ್ಚರಿಂಗಲ್ಲಿದೆ, ಸರ್ವೀಸಲ್ಲಿದೆ, ಟ್ರೇಡಲ್ಲಿದೆ, ಅಸೋಸಿಯೇಷನ್ಸ್ ಅಂದರೆ ಕೆಲವಾರು ಅಸೋಸಿಯೇಷನ್, ಉದಾಹರಣೆ ಪ್ಲಾಸ್ಟಿಕ್ ಅಸೋಸಿಯೇಷನ್ಸ್ ಇರ್ಬೋದು ಅಥವಾ ಸ್ಮಾಲ್ ಸ್ಕೇಲ್ Industry ಅಸೋಸಿಯೇಷನ್ಸ್ ಇರ್ಬೋದು, ಪೀಣ್ಯ Industry, ಆ ಥರ ನೂರ ನಲವತ್ತೆರಡು ಅಸೋಸಿಯೇಷನ್ ನಮ್ಮಲ್ಲಿ ಮೆಂಬರ್ ಇದ್ದಾರೆ. ಅದು ಬಿಟ್ಟು ಜಿಲ್ಲೆ ಮಟ್ಟ ಅಂದರೆ ಜಿಲ್ಲೆಯಲ್ಲಿ ಡಿಸ್ಟಿಕ್ ಚೇಂಬರ್ಸ್ ಅಂತ ಇರೋರು, ಅವರು ಸಹ ನಮ್ಮಲ್ಲಿ ಮೆಂಬರ್ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವರ ಅಡಿಯಲ್ಲಿ ಅವರಲ್ಲಿ ಇರುವಂಥ ವ್ಯಾಪಾರಿಗಳು ಅವರ ಅಡಿಯಲ್ಲಿ ಇರ್ತಾರೆ.
ಓಕೆ.
ಅವ್ರದ್ದು ಆ ಡಿಸ್ ಜಿಲ್ಲೆಯಲ್ಲಿ ಏನು ಪ್ರಾಬ್ಲಮ್ ಬರುತ್ತೋ ಅದನ್ನು ತೊಗೊಂಬರ್ತಾರೆ. ಆ ಜಿಲ್ಲೆ ಮಟ್ಟದಲ್ಲಿ ಏನು ನಾವು ಅದನ್ನು ಚರ್ಚೆ ಮಾಡಬೇಕು ಅದನ್ನು ಚರ್ಚೆ ಮಾಡಿ ಆಗೋಷ್ಟು ಸಾಲ್ವ್ ಮಾಡಿಕೊಡ್ತೀವಿ.
ಅಂದರೆ ಬೇಸಿಕ್ ಅಂದರೆ ಮೊದಲನೇ ಹೆಜ್ಜೆ ಅಂತಂದರೆ ಜಿಲ್ಲಾ ಮಟ್ಟದ್ದು.
ಜಿಲ್ಲಾ ಜಿಲ್ಲಾ ಮಟ್ಟ ಇದೆ ಮತ್ತು ಸಣ್ಣ ಕೈಗಾರಿಕೆ ಬೆಂಗಳೂರಲ್ಲೂ ಸುಮಾರು ಏರಿಯಾ ವೈಸಸ್ ಅಸೋಸಿಯೇಷನ್ಸ್ ಇದೆ.
ಓಕೆ.
ಒಬ್ಬೊಬ್ರಿಗೂ ಒಂದೊಂದು ಥರ ಅವರಲ್ಲೇ ಆದಂತಹ ಪ್ರಾಬ್ಲಮ್ಸ್ಗಳಿರುತ್ತೆ.
ಹ್ಞೂ
ಸೊ ಅದನ್ನು ಚರ್ಚೆ ಮಾಡಿ ಸಣ್ಣ ಯಾರ್ಯಾರಿಗೆ ಅದು ನಿಯರ್ ರೀ ಗುಂಪು ಅಲ್ಲಿ ಹೋಗಿ ಯಾರಿಗೆ ರೀಚ್ ಆಗಬೇಕೋ ಅವ್ರಿಗೆ ರೀಚ್ ಮಾಡಿಸಿ ಅದನ್ನು ಸಾಲ್ವ್ ಮಾಡಿಕೊಡ್ತೀವಿ.
ಆ ಒಂದು ಗುಂಪಿನವರು ಅಲ್ಲಿರುವಂಥದ್ದನ್ನು. ಓಕೆ. ಈಗ ಒಂದು ಮೇನ್ ಹೆಡ್ ಅಂತಂದರೆ F K C C I main branch.
ಹೌದು, it's a state body, main branch ಅದು.
ಹ್ಞೂ
ಅದ್ರ ಕೆಳಗಡೆ ಇವರೆಲ್ಲ ನಾವೆಲ್ಲರೂ ಬೇರೆ ಬೇರೆ ಇದು ಭಾಗದಲ್ಲಿ ಅವರಿಗೆ ಅಲ್ಲಲ್ಲೇ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದೀವಿ.
ಬೇರೆ ಬೇರೆ ಭಾಗಗಳು ಬರುತ್ತೆ.
ಅವರಲ್ಲಿ ಇರೋರು ನಮ್ಮಲ್ಲಿ ರೆಪ್ರೆಸೆಂಟ್ ಮಾಡ್ತಾರೆ.
ಹ್ಞೂ
ನಮ್ಮಲ್ಲಿ ಎಪ್ಪತ್ತಾರು ಜನ ಎಲೆಕ್ಟೆಡ್ ಮೆಂಬರ್ಸ್ ಇರ್ತಾರೆ.
ಹ್ಞೂ
ಎಪ್ಪತ್ತಾರು ಬೇರೆ ಬೇರೆ ಭಾಗದಿಂದ ಬರ್ತಾರೆ. ಬೇರೆ ಬೇರೆ ಈಗ ಸಣ್ಣ ಕೈಗಾರಿಕೆ ಅಂತ ಇರ್ತೀವಲ್ಲ, ಅದರಿಂದ ಐದು ಜನ ಎಲೆಕ್ಟ್ ಆಗಿ ಬರ್ತಾರೆ. ಸಣ್ಣ ಕೈಗಾರಿಕೆಗಳು ಇಡೀ ರಾಜ್ಯದಲ್ಲಿ ಯಾರದೇ ಆದರೂ ಕೂಡ ಈ ಐದು ಜನ ಅದನ್ನು ಚರ್ಚೆ ಮಾಡಿ ಅದನ್ನು ನಮ್ಮ ಬೋರ್ಡ್ಗೆ ತರ್ತಾರೆ. ಅದೇ ರೀತಿ ಟ್ರೇಡಲ್ಲಿದೆ, ಎಲ್ಲ ಅದಕ್ಕೂ ಅದೇ ಥರ ಇದೆ. ಸೊ ಅದು ಡಿವೈಡ್ ಮಾಡಿದ್ದೀವಿ, ರೆಸ್ಪಾನ್ಸಿಬಿಲಿಟಿ ಡಿವೈಡ್ ಮಾಡಿರೋದ್ರಿಂದ ಈ ಪ ಇದನ್ನು ಹ್ಯಾಂಡಲ್ ಮಾಡೋದು ಭಾಳ ಸುಲಭ ನಮಗೆ.
ಈಗ ನೀವು ಸ್ವಯಂ ಒಬ್ಬ ಉದ್ಯಮಿ, ಅದ್ರ ಜೊತೆಗೆ ಇಷ್ಟು ದೊಡ್ಡ ಜವಾಬ್ದಾರಿ ಹೊತ್ತಂಥ ಅಧ್ಯಕ್ಷ ಸ್ಥಾನ, ಎರಡನ್ನೂ ಹೇಗೆ ನಿಭಾಯಿಸ್ತೀರಿ ಅಂತ?
ಹೌದು ಹೌದು. ಈಗ ಆಲ್ರೆಡಿ ನಾವು ಎಸ್ಟಾಬ್ಲಿಷ್ ಆಗಿರೋದ್ರಿಂದ ನಮ್ಮಲ್ಲೇ ಆದಂಥ ನನ್ನ ಸಹೋದ್ಯೋಗಿಗಳು ಅದನ್ನು ನೋಡ್ಕೊತಾರೆ.
ಹ್ಞೂ
ಬೆಳಗ್ಗೆ ಒಂದು ಎರಡು ಅವರ್ ನಾನು ಇದನ್ನು ನೋಡಿ, ಮತ್ತು ನನ್ನ ತಮ್ಮ ಸಹ ನನ್ನ ಜೊತೆ ಇರೋದ್ರಿಂದ ಅಷ್ಟು ನನಗೆ ಈ ಕಷ್ಟ ಆಗ್ತಿಲ್ಲ.
ಹ್ಞೂ ಒಟ್ಟಾರೆ ಈಗ ಒಬ್ಬ ಇಂಡಸ್ಟ್ರಿಯಲಿಸ್ಟು ತಾನು ಎದುರಿಸ್ತಾ ಇರುವಂಥ ಯಾವುದೇ ಸಮಸ್ಯೆ ಇರಬಹುದು, ಆ ಸಮಸ್ಯೆ ಪರಿಹಾರಕ್ಕೆ ಅಥವಾ ಒಂದು ಉದ್ದಿಮೆದಾರನಾಗಿ ಬೆಳೆಯೋದಕ್ಕೆ, Industry ಡೆವಲಪ್ಮೆಂಟ್ ಮಾಡೋದಕ್ಕೆ F K C C I ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನೋದು ಸತ್ಯವಾದಂಥ ಮಾತು.
ಹೌದು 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 ಅದು ಪ್ರಮುಖ ಪಾತ್ರ ಇದು ಮಾಡುತ್ತೆ. ಮತ್ತು ಈಗ ಎಷ್ಟೋ ಜನಕ್ಕೆ Industry ಮಾಡಿರ್ತಾರೆ, ಈಗ ಏನು ಪಾಲಿಸಿ ಆಗಿದೆ ಅನ್ನೋದು ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ
ಇದನ್ನು ನಾವು ತಿಳುವಳಿಕೆ ಕೊಡ್ತೀವಿ. ನಮ್ಮಲ್ಲಿ ಪ್ರತಿ ತಿಂಗಳು ಒಂದು ಮ್ಯಾಗ್ಝಿನ್ ಹೋಗುತ್ತೆ.
ಹ್ಞೂ
ಹೊಸದು ಏನೇ ಬಂದರೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಗಿರ್ಬೋದು, ಪಾಲಿಸಿ ಆಗಿರ್ಬೋದು ಅಥವಾ ಬೆನಿಫಿಟ್ಸ್, ಅದನ್ನು ತಿಳುವಳಿಕೆ ಕೊಡ್ತೀವಿ ಮತ್ತು ಚರ್ಚೆನೂ ಮಾಡ್ತೀವಿ.
ಈಗ radio ಕೇಳ್ತಾ ಇರುವಂಥ ಹಲವಾರು ಜನ ಇರ್ತಾರೆ, ಅದರಲ್ಲಿ ಕೆಲವರು ಉದ್ದಿಮೆದಾರರು ಇರಬಹುದು. ನಾನು F K C C I ಭಾಗವಾಗಿ ಇನ್ನೂ ಇಲ್ಲ, ನಾನು ಅಪ್ರೋಚ್ ಮಾಡೋದು ಹೇಗೆ ಅಂತಂದರೆ ಅವರು ಯಾವ ರೀತಿ ನಿಮ್ಮನ್ನು ಅಪ್ರೋಚ್ ಮಾಡ್ಬೋದು?
ಅವರು ನೇರವಾಗಿ ನಮಗೆ ಫೋನ್ ಕಾಲು ಮಾಡ್ಬೋದು ಅಥವಾ ನಮ್ಮದು ವೆಬ್ಸೈಟ್ಗೆ ಲಾಗಿನ್ ಆದರೆ ಅಲ್ಲೇ ಅಪ್ಲಿಕೇಶನ್ ಸಿಗುತ್ತೆ, ಫಿಲ್ ಮಾಡಿ ಕಳಿಸ್ಕೊಡ್ಬೋದು.
ಹ್ಞೂ ಓಕೆ, ಯಾವುದೇ ಉದ್ದಿಮೆದಾರರಾಗಿದ್ದರೆ ಸಾಕು.
ಯಾವುದೇ ಉದ್ಯಮ ಯಾವುದೇ ಬಿಸ್ನೆಸ್ಸಲ್ಲಿದ್ದರೂ ಕೂಡ ನಮ್ಮಲ್ಲಿ ಅವರು ಮೆಂಬರ್ ಆಗ್ಬೋದು.
ಇದರ ಜೊತೆಗೆ ನಾವು ಕೇಳ್ಪಟ್ಟಂಥ ಒಂದು ವಿಷಯ ಅಂದರೆ ಈ M S M E conclave ನಡೆಯೋದ್ರ ಬಗ್ಗೆ, ಇದರ ಬಗ್ಗೆ ಒಂದಷ್ಟು ಮಾಹಿತಿ ಮಾಡಿಕೊಡಿ.
ಹೌದು. ಇದು India M S M E conclave ಅಂದ್ಬಿಟ್ಟು ಇಪ್ಪತ್ತು ಇಪ್ಪತ್ತೈದು ಅಂದ್ಬಿಟ್ಟು ಮೂವತ್ತು ಮೂವತ್ತೊಂದು ಒಂದನೇ ತಾರೀಕು ತ್ರಿಪುರ ವಾಸಿನಿಯಲ್ಲಿ ಮಾಡ್ತಾಯಿದ್ದೀವಿ. ಇದ್ರ ಉದ್ದೇಶ ಬಂದುಬಿಟ್ಟು ಕೆಲವಾರು ಸಣ್ಣ ಕೈಗಾರಿಕೆಗಳು ಅವ್ರಿಗೆ ನೇರವಾಗಿ ವೆಂಡರ್ಸ್ ಡೆವಲಪ್ಮೆಂಟ್ ಸಿಗೋದಿಲ್ಲ, ಅಂದರೆ ದೊಡ್ಡ ಕೈಗಾರಿಕೆಗಳಲ್ಲಿ ಅವ್ರಿಗೆ ಒಳಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿದ್ದೀವಿ. ಅಂದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವರ ಸಹಾಯದಿಂದ ಎಲ್ಲ ದೊಡ್ಡ ಇಂಡಸ್ಟ್ರೀಸ್, ಉದಾಹರಣೆ ಎಚ್ ಎಲ್ ಇರ್ಬೋದು, ಬಿ ಎಲ್ ಇರ್ಬೋದು, ಈ ಥರ ಎಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳು ನಮ್ಮಲ್ಲಿ ಅವರು ಸ್ಟಾಲ್ ಹಾಕ್ತಾರೆ. ಅವ್ರಿಗೆ ಏನೇನು ಈ ಸಣ್ಣ ಕೈಗಾರಿಕೆಯಲ್ಲಿಂದ ವೆಂಡರ್ಸ್ನಲ್ಲಿಂದ ಏನೇನು ತೊಗೊತಾರೆ ಅನ್ನೋದನ್ನ ಅದನ್ನು ಎಕ್ಸಿಬಿಟ್ ಮಾಡ್ತಾರೆ.
ಹ್ಞೂ
ಆಗ ಅದನ್ನು ನಾವು ಇಂತಿಂಥವ್ರಿಗೆ ಅಂದ್ಬಿಟ್ಟು ಅವ್ರನ್ನ ವೆಂಡರ್ ರಿಜಿಸ್ಟ್ರೇಷನ್ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡಿ. ಇದು ಒಂದು ಪ್ಲ್ಯಾಟ್ಫಾರ್ಮ್.
ಓಕೆ.
ಎರಡನೇದು, ಕೆಲವು ಸ್ವಯ ಕೆಲವು ಪ್ರಾಡಕ್ಟ್ಗಳನ್ನ ಅವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರ್ತಾರೆ, ಮಾರ್ಕೆಟಿಂಗ್ ಹೆಂಗೆ ಮಾಡೋದು ಅನ್ನೋದು ಗೊತ್ತಿರೋದಿಲ್ಲ.
ಹ್ಞೂ
ಸೊ ಅದಕ್ಕೆ ಈ ಪರ್ಟಿಕ್ಯುಲರ್ ಒಂದು ಪ್ಲ್ಯಾಟ್ಫಾರ್ಮ್ ಅಂದರೆ ರಾಜ್ಯದ ಮತ್ತು ಕೇಂದ್ರದಿಂದ ಎಲ್ಲ ರಾಜ್ ಅಂತಾರಾಷ್ಟ್ರೀಯದಿಂದಲೂ ಕೆಲವರು ಬರ್ತಾ ಇದ್ದಾರೆ.
ಹ್ಞೂ
ಇದನ್ನು ಒಂದು ಪ್ಲ್ಯಾಟ್ಫಾರ್ಮ್ ಫಾರ್ ಸೆಲ್ಲಿಂಗ್, ಅಂದರೆ ನೆಟ್ವರ್ಕಿಂಗ್ ಫಾರ್ ಬಿಸ್ನೆಸ್ಗೆ ಆಗುವಂಥ ಒಂದು ಪ್ಲ್ಯಾಟ್ಫಾರ್ಮ್.
ಓಕೆ ಓಕೆ.
ಮೂರನೇದಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇಬ್ಬರದ್ದು ರೆಪ್ರೆಸೆಂಟೇಟಿವ್ಸ್ ಬರ್ತಾ ಇದ್ದಾರೆ. ಅಂದರೆ ಅವ್ರ ಪಾಲಿಸಿ ಹೀಗೆ ಏನಿದೆ, ಮುಂದೆ ಏನು ಮಾಡ್ತೀವಿ ಅನ್ನೋದು ಓಪನ್ ಚರ್ಚೆ. ಅಂದರೆ ಅವ್ರು ಹೇಳಿದಾಗ ಆ ಪಾಲಿಸಿ ನನಗೇನೋ ಒಂದು ಸಣ್ಣದು ಒಂದು ಚೇಂಜಸ್ ಬೇಕು, ಆ ಚೇಂಜಸ್ನ ಅವತ್ತಿನ ದಿವಸನೇ ಕೇಳ್ಬೋದು, ಅದು ಆಗುತ್ತಾ ಇಲ್ವಾ ಅಂತ ಅವರೇ ನೇರವಾಗಿ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ಇದೊಂದು ಇದು ಮಾಡಿದ್ವಿ. ಎರಡನೇದಾಗಿ ಬ್ಯಾಂಕ್ಸ್ ಮತ್ತು ಫೈನಾನ್ಷಿಯಲ್, ಅಂದರೆ ಈಗ ನಾವು ಒಂದು ವ್ಯಾಪಾರ ಮಾಡಲಿಕ್ಕೆ ಹೋಗಬೇಕು ಅಂದರೆ ನನಗೆ ಬ್ಯಾಂಕಿಂದ ಆಗಲಿ ಅಥವಾ ಒಂದು ಫೈನಾನ್ಸ್ ಕಾರ್ಪೊರೇಷನಿಂದ ನನಗೇನು ಸಹಾಯವಾಗುತ್ತೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದರಲ್ಲಿ ಆರ್ ಬಿ ಐ ರೂಲ್ಸ್ ಇದೆ, ಬಟ್ ಕೆಲವರು ಅದನ್ನು ಇಂಪ್ಲಿಮೆಂಟ್ ಮಾಡೋದಿಲ್ಲ.
ಹ್ಞೂ ಓಕೆ.
ಸೊ ಅದು ಓಪನ್ ಚರ್ಚೆ ಇಟ್ಟಿದ್ದೀವಿ. ಅಂದರೆ ಅವ್ರು ಏನೇನು ಬ್ಯಾಂಕ್ ಇದೆ ಅಂತ ಹೇಳ್ತಾರೆ, ಪ್ರಶ್ನೆ ಕೇಳೋರು ಕೇಳ್ಬೋದು, ಬೆನಿಫಿಟ್ಸ್ ನಮಗೆ ಈ ಥರ ಸಿಗ್ತಾ ಇಲ್ಲ ಅನ್ನೋದು ಚರ್ಚೆ ಮಾಡ್ಬೋದು.
ಹ್ಞೂ
ಇದೊಂದು ಎರಡನೇದು ಇಟ್ಕೊಂಡಿದ್ದೀವಿ. ಮೂರನೇದು ಏನಾಗಿದೆ ಅಂದರೆ, ಈಗ ಭಾರತದಲ್ಲಿ ಈಗ ಸಣ್ಣ ಕೈಗಾರಿಕೆ ಹೆಚ್ಚೆಚ್ಚು ಬೆಳೀತಾ ಇದೆ.
ಹೌದು.
ನಮ್ಮಲ್ಲಿ ಮುಂಚೆ ಬಂದು ನಾವು ಮಾಡುತ್ತಾ ಇದ್ದನ್ನ ಬರೀ ಬೆಂಗಳೂರು ಮಾತ್ರ ಹೋಗ್ತಾ ಇತ್ತು, ಈಗ ಗ್ಲೋಬಲ್ ಮಾರ್ಕೆಟ್ಗೆ ಹೋಗುವಂಥ ಇದು ದೇಶ ಆಗ್ತಾ ಇದೆ. ಮುಂದೆ ನಾವು ಗ್ಲೋಬಲ್ ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ಏನು ಟೆಕ್ನಾಲಜಿ ನಾವು ತೊಗೊಂಡಂದರೆ, ಅನುಕೂಲ ಮಾಡ್ಕೊಂಡಂದರೆ ನಾವು ಅದು ಗ್ಲೋಬಲ್ ಮಾರ್ಕೆಟ್ಗೆ ಹೋಗ್ಬೋದು ಅನ್ನೋದು. ಅಂದರೆ ನ್ಯೂ ಟೆಕ್ನಾಲಜೀಸ್, ನ್ಯೂ ಕಾನ್ಸೆಪ್ಟ್ಸ್, ಇದು ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ.
ಹ್ಞೂ
ಈಗ ಮುಂದೆ ಏನು ಬರುತ್ತೆ ಅಂತ ಚರ್ಚೆ ಮಾಡುವಂಥದ್ದು. ಅಂದರೆ ಇನ್ನು ಹತ್ತು ವರ್ಷಕ್ಕೆ ಈ ಇಂಜಿನಿಯರಿಂಗ್ ಹೇಗಾಗುತ್ತೆ, ನಾವು ಏನು ಅಡ್ವಾನ್ಸ್ ಆಗಬೇಕು ಅಂದರೆ, ಈಗ ಬೇರೆ ದೇಶ, ಉದಾಹರಣೆ ಜರ್ಮನಿ ಆಗಿರ್ಬೋದು, ಉದಾಹರಣೆ ಚೈನಾ ಆಗ್ಬೋದು, ಅವ್ರು ಎಷ್ಟು ಅಡ್ವಾನ್ಸ್ ಆಗಿದ್ದಾರೆ, ನಾವು ಅಡ್ವಾನ್ಸ್ ಆಗಲಿಕ್ಕೆ ನಾವು ಏನು ಇವಾಗಿಂದ ನಾವು ಶುರು ಮಾಡ್ಕೊಬೇಕು ಅನ್ನೋ ಒಂದು ಚರ್ಚೆ.
ಹ್ಞೂ ಹ್ಞೂ ಓಕೆ.
ಎ ಐ ಟೆಕ್ನಾಲಜಿ ಈಗ ಹೊಸ ಟೆಕ್ನಾಲಜಿ ಬರ್ತಾ ಇರೋದು. ಈ ಎ ಐ ಟೆಕ್ನಾಲಜಿ ಉಪಯೋಗಿಸ್ಕೊಂಡ್ರೆ ಏನೇನು ಅನುಕೂಲ ಆಗುತ್ತೆ ಸಣ್ಣ ಕೈಗಾರಿಕೆಗೆ ಅನ್ನೋ ಒಂದು ಅಡ್ವಾಂಟೇಜಸ್ನ ಸಹ ಅದು ಚರ್ಚೆಯಲ್ಲಿ ಇಟ್ಟಿದ್ದೀವಿ.
ಹ್ಞೂ ಓಕೆ.
ಸ್ಟಾರ್ಟಪ್ಸ್ ಅಂದರೆ ಇವು ಬರುತ್ತಾ ಇರುವಂಥ ಸ್ಟಾರ್ಟಪ್ಸ್ಗೆ ಅವ್ರಿಗೆ ಎಂತ ಏನು ಪ್ರಾಬ್ಲಮ್ ಇದೆ, ಅವ್ರಿಗೆ ಏನು ಬೆನಿಫಿಟ್ಸ್ ತೊಗೊಬೋದು, ಸರ್ಕಾರದಿಂದ ಏನು ಅವ್ರ ಸಹಾಯಾರ್ಥ ಆಗುತ್ತೆ, ಮತ್ತು ನಮ್ಮಂಥ ಸಂಸ್ಥೆಗಳಿಂದ ಅವ್ರಿಗೆ ಏನು ಸಹಾಯಾರ್ಥ ಆಗುತ್ತೆ, ಇದನ್ನೆಲ್ಲ ಈ ಚರ್ಚೆ. ಅದು ಬಿಟ್ಟು ನಂತರ ಅವರು ನೀವು ಹೇಳಿದಾಗೆ ಸಣ್ಣ ಪುಟ್ಟ ನಾನು ವ್ಯಾಪಾರ ಮಾಡಲಿಕ್ಕೆ ಈ ಥರ ತೊಂದರೆ ಆಗ್ತಿದ್ರೆ ಅದನ್ನು ಸಹ ಅಡ್ರೆಸ್ ಮಾಡುವಂಥ ಒಂದು ಕಾರ್ಯಕ್ರಮ ಇದು, ಮೂರು ದಿವಸದ ಕಾರ್ಯಕ್ರಮ.
ಮಧ್ಯಮ, ಅತಿ ಸಣ್ಣ ಉದ್ದಿಮೆ, ಸಣ್ಣ ಉದ್ದಿಮೆ, ಈ ಎಲ್ರಿಗೂ ಇದರಲ್ಲಿ ಸ್ಥಾನ ಇದೆ.
ಹೌದು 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 ಎಲ್ಲರೂ ಬರ್ಬೋದು.
ಹ್ಮ್
ಸೊ ಇವತ್ತು ನಾನು ದೊಡ್ಡ ಉದ್ಯಮದಲ್ಲಿದ್ದೀನಿ, ನನಗೆ ಯಾರೋ ಒಂದು ಒಂದು ಸಣ್ಣ ಒಂದು ಒಂದು ಪಾರ್ಟ್ ಮಾಡಬೇಕಾಗುತ್ತೆ, ನನಗೆ ಯಾರ ಹತ್ರ ಹೋಗಬೇಕು ಅನ್ನೋದು ಗೊತ್ತಿರೋದಿಲ್ಲ.
ಹ್ಮ್ ಹ್ಮ್
ಈ ಪ್ಲ್ಯಾಟ್ಫಾರ್ಮ್ಗಂದರೆ ಯಾರು ಏನೇನು ಮಾಡ್ತಾರೆ ಅಂತ ಎಲ್ಲ ಗೊತ್ತಿರುತ್ತೆ, ಅವ್ರಿಗೂ ಅನುಕೂಲ ಆಗುತ್ತೆ, ಸಣ್ಣ ಉದ್ದಿಮೆಗಾರರಿಗೂ ಅನುಕೂಲ ಆಗುತ್ತೆ.
ಹ್ಮ್ ಈ ಸ್ಟಾರ್ಟಪ್ಗಳ ಬಗ್ಗೆ ಹೇಳೋದಾದರೆ?
ಸ್ಟಾರ್ಟಪ್ಗೂ ಸಹ ಈಗ ಏನಾಗುತ್ತೆ, ಸ್ಟಾರ್ಟಪ್ ಇರುತ್ತೆ, ಅವ್ನಿಗೆ ಹೆಂಗೆ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ.
ಹ್ಮ್
ಸೊ ಅದಕ್ಕೆ ಆದಂಥ ಅಡ್ವೈಸರ್ಸ್ಗಳಿದ್ದಾರೆ.
ಓಕೆ.
ಕೆಲವರು ಈ ಫೈನಾನ್ಸ್ ಒಂದು ಒಂದು ಹೇಳಿದೆ ಸೆಷನ್ ಅಂತ, ಆ ಸೆಷನ್ಸಲ್ಲಿ ನಮ್ಮಲ್ಲಿ ಇನ್ವೆಸ್ಟರ್ಸ್ ಇದ್ದಾರೆ.
ಹ್ಮ್
ಈಗ ನಮ್ಮದೊಂದು ಇದಿರುತ್ತೆ, ಕ ಒಂದು ಪ್ಲ್ಯಾನ್ ಇರುತ್ತೆ, ಬಿಸ್ನೆಸ್ ಪ್ಲ್ಯಾನ್ ಇರುತ್ತೆ, ಬಟ್ ನನ್ನ ಹತ್ರ ಹಣ ಇರೋದಿಲ್ಲ.
ಕರೆಕ್ಟ್.
ಅಂಥವ್ರಿಗೂ ಸಹ ಹ್ಯಾಂಡ್ ಹೋಲ್ಡಿಂಗ್ ಮಾಡುವಂಥ ಜನ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿದ್ವಿ.
ನನ್ನ ಕ್ವಶನ್ ಅದೇ ಇತ್ತು. ಈಗ ನಾನು ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಮಾಡಬೇಕು ಅಂತಂದರೆ ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋದಕ್ಕೂ ಸಹಾಯ ಸಿಗತ್ತೆ.
ಬನ್ನಿ. ಹೌದು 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 ಖಂಡಿತ ಎಲ್ಲದಕ್ಕೂ ಕೊಡ್ತಾರೆ.
ಹಾಂ ಹಾಂ
ನಮ್ಮಲ್ಲೇ ಎಫ್ ಕೆ ಸಿ ಸಿಯಲ್ಲಿ ನೀವು ಒಂದು ಕಾರ್ಯಕ್ರಮ ಮಾಡ್ತೀವಿ, ಮಂಥನ್ ಅಂತ.
ಹ್ಞೂ
ಕರ್ನಾಟಕದಲ್ಲಿ ಇರುವಂಥ ಮೂಲೆ ಮೂಲೆ ಇರುವಂತಹ ಎಲ್ಲ ಕಾಲೇಜುಗಳಿಗೂ ಹೋಗ್ತೀವಿ ನಾವು.
ಓಕೆ.
ಅವನೊಂದು ಬಿಸ್ನೆಸ್ ಅಂದರೆ ನಾನು ಈ ಥರ ಒಂದು ಮಾಡಬೇಕು ಅಂತಿದ್ದೀನಿ ಅಂತ ಅವನ ಐಡಿಯಾನ ಐಡಿಯಾನ ಬಿಸ್ನೆಸ್ ಕನ್ವರ್ಟ್ ಮಾಡುವಂಥ ಒಂದು ಒಂದು ಕಾರ್ಯಕ್ರಮ ಯಂಗ್ಸ್ಟರ್ಸ್ಗೆ ಯಂಗ್ಸ್ಟರ್ಗೆ ಇನ್ಸ್ಪೈರ್ ಮಾಡೋದು.
ಅಂದರೆ ಯಂಗ್ಸ್ಟರ್ಸ್ಗೆ ಇನ್ಸ್ಪೈರ್ ಮಾಡೋದು. ಓಕೆ.
ಈ ಸರಿ ಆರುನೂರ ಹತ್ತು ಜನ ಪ್ರಾಜೆಕ್ಟ್ಸ್ ಕೊಟ್ಟಿದ್ದಾರೆ, ಅಂದರೆ ಪ್ಲ್ಯಾನ್ಸ್.
ಹ್ಞೂ
ಅದನ್ನು ಈಗ ಮೂರು ಸರಿ ಅವ್ರಿಗೆ ಹೇಗೆ ಮಾಡಬೇಕು, ಪ್ರಾಜೆಕ್ಟ್ ಕನ್ವರ್ಟ್ ಮಾಡಲಿಕ್ಕೆ ಏನೇನು ಮಾಡಬೇಕು, ಯಾವ್ಯಾವ ಸ್ಟೇಜಲ್ಲಿ ಹೆಂಗೆ ಹೆಂಗೆ ಮಾಡಬೇಕು ಅಂತ ಅವನೇ ಕೊನೆಗೆ ಪ್ರೆಸೆಂಟೇಷನ್ ಮಾಡುವಂಗೆ ಮಾಡ್ತೀವಿ, ಟ್ರೈನಿಂಗ್ ಮಾಡ್ತೀವಿ ಅವ್ರನ್ನ.
ಹ್ಞೂ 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 ಹ್ಞೂ
ಅವ್ನು ಪ್ರೆಸೆಂಟ್ ಮಾಡಿದಾಗ ಅವ್ನಿಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ. ಮೊದಲನೇ ಪ್ರೈಸ್ಗೆ ಹತ್ತು ಲಕ್ಷ ಕೊಡ್ತೀವಿ. ಅಂದರೆ it's like a working capital to that particular boy.
okay Okay
ಮತ್ತು ಅವರು ಯಾರಾದರೂ ಇನ್ನೂ ಆ ಇದನ್ನು ಪ್ರಾಜೆಕ್ಟ್ ಮಾಡಬೇಕು ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ನಾವು ಅವರಿಗೆ ಟೈಪ್ ಮಾಡಿದ್ದೀವಿ. ಅಂದರೆ ಒಂದು ಕೋಟಿ ವಿತೌಟ್ ಕೊಲಾಟ್ರಲ್ ಸೆಕ್ಯೂರಿಟಿ ಲೋನ್ ಕೊಡುವಂಥದ್ದು.
ವೆರಿ ಗುಡ್. ಹ್ಞೂ
ಇದು ಅಲ್ಲದೆ ಅವ್ರು ಯಾವುದೂ ಬೇಡ ಅಂತ ಹೇಳಿದ್ರೆ ವೆಂಚರ್ ಕ್ಯಾಪಿಟಲಿಸ್ಟ್ ಇರ್ತಾರೆ, ವೆಂಚರ್ ಕ್ಯಾಪಿಟಲಿಸ್ಟ್ ಇನ್ವೆಸ್ಟ್ ಮಾಡ್ತಾರೆ, ಅವನ ಜೊತೆಗಾರನ ಇಟ್ಕೊಂಡು ಅವ್ನು ಇನ್ವೆಸ್ಟ್ ಮಾಡಿ ಪ್ರಾಜೆಕ್ಟ್ ಮಾಡುವಂಥದ್ದು.
ಹ್ಞೂ ಹ್ಞೂ
ಸೊ ಈ ಥರ ನಾನಾ ರೀತಿ ಕಾರ್ಯಕ್ರಮಗಳು ಮಾಡ್ತೀವಿ ನಮ್ಮಲ್ಲಿ ಎಫ್ ಕೆ ಸಿ ಸಿಯಲ್ಲಿ. ಇದು ಬಿಸ್ನೆಸ್ ಪ್ಲ್ಯಾನ್ ಅಂದರೆ ಸ್ಟಾರ್ಟಪ್ ಅಂತ ಇದೆಯಲ್ಲ, ಇಂಥ ಮಕ್ಕಳಿಗೆ ಎಂಕರೇಜ್ ಮಾಡುವಂಥ ಕಾರ್ಯಕ್ರಮ ನಮ್ಮಲ್ಲಿ ಮಾಡ್ತೀವಿ.
ಅಂದರೆ ಅಲ್ಲಿ ಒಂದು ಉದ್ಯಮವನ್ನು ಹುಟ್ಟುಹಾಕೋ ಬೀಜವನ್ನು ನೀವು ತಯಾರು ಮಾಡ್ತೀರಾ ಅಲ್ಲಿ.
ಹುಟ್ಟು ಹಾಕುವಂಥ, ಹೌದು ಹೌದು ಮಾಡ್ತೀವಿ, ಹೌದು ಹೌದು ಹೌದು
ಅವರಲ್ಲಿ ಒಂದು ಆಸಕ್ತಿ ಹುಟ್ಟಬೇಕು, ನಾನು ಯಾವ ರೀತಿ ಉದ್ಯಮವನ್ನು ಮಾಡಬಹುದು, ನಾನು ಒಬ್ಬ ಉದ್ಯಮಿ ಆಗೋದಕ್ಕೆ ಸಾಧ್ಯತೆ ಇದೆ ಅಂತ.
ಹೌದು ಹೌದು ಹಾಗೆ ಸಾಧ್ಯತೆ. ಅದರಲ್ಲಿ ಹಿಂದೆ ಅವಾರ್ಡ್ ತೊಗೊಂಡು ಅವರು ಉದ್ಯಮೆದಾರ ಆಗಿರ್ತಾನಲ್ಲ, ಅವ್ರು ಮೂರು ನಾಲ್ಕು ಜನ ಕರೆಸಿ ಮಾತಾಡಿಸ್ತೀವಿ.
ಹ್ಞೂ
ಅಂದರೆ ಮೋಟಿವೇಶನ್, ಅಂದರೆ ಇವನಿಗೆ ಉದ್ಯಮಿ ಆಗೋಕ್ಕೆ ಯಾವ ಥರ ಆಗುತ್ತೆ ಅಂತ ಒಂದು ಮೋಟಿವೇಶನ್ ಆಗಿ ಮಾತಾಡಿಸ್ತೀವಿ. ಅದಲ್ಲದೆ ಒಂದು ಎಕ್ಸ್ಪೋರ್ಟ್ ಅಂದರೆ ಕರ್ನಾಟಕ ರಾಜ್ಯದಿಂದ ಎಕ್ಸ್ಪೋರ್ಟ್ ಮಾಡುವಂಥ, ಅತಿ ಹೆಚ್ಚು ಎಕ್ಸ್ಪೋರ್ಟ್ ಮಾಡುವಂಥವ್ರು ಸಣ್ಣ ಕೈಗಾರಿಕೆ, ಮೀಡಿಯಮ್ ಎಲ್ಲರಿಗೂ ಮೂರು ಇದರಲ್ಲಿ ಅವಾರ್ಡ್ ಕೊಡ್ತೀವಿ.
ಹ್ಞೂ ಹ್ಞೂ
ಈ ಥರ ಬಿಸ್ನೆಸ್ ಇದರಲ್ಲಿ ಭಾಳಷ್ಟು ತೊಗೊಂಡ್ಕೊಂಡಂಥ ಕಾರ್ಯಕ್ರಮಗಳು ನಮ್ಮಲ್ಲಿ ಮಾಡ್ತಾ ಇರ್ತೀವಿ.
ಈ F K C C I ಅಂತಂದ ಕೂಡಲೇ ಇದು ತಾಂತ್ರಿಕ ವರ್ಗ ಅಥವಾ ಉದ್ದಿಮೆದಾರರ ವರ್ಗ ಅಂತ ಮಾತ್ರ ಅಂದ್ಕೊಳ್ಬಹುದಾ ಅಥವಾ ಬೇರೆ ಕ್ಷೇತ್ರಕ್ಕೂ ಹೆಜ್ಜೆ ಇಡ್ತೀರಾ?
ಎಲ್ಲ ಕ್ಷೇತ್ರಕ್ಕೂ ಇದ್ದೀವಿ, ಎಲ್ಲ ಕ್ಷೇತ್ರ ಅದರಲ್ಲೂ ಸಹ ಎಲ್ಲ ಕ್ಷೇತ್ರದಲ್ಲೂ ನಾವು ಎಂಟರ್ಟೈನ್ಮೆಂಟ್ ಮಾಡ್ತೀವಿ.
ಹ್ಞೂ
ಈವನ್ ವುಮನ್ ಆಂಟ್ರಪ್ರನರ್ಸ್ ಅಥವಾ ವುಮನ್ ಏನಿದೆ ಅದನ್ನು ಕಾರ್ಯಕ್ರಮ ಮಾಡ್ತೀವಿ. ವುಮನ್ ಆಂಟ್ರಪ್ರನರ್ಸ್ಗೂ ಸಹಾಯ ಮಾಡ್ತೀವಿ. ಸೊ ಅದರಲ್ಲೂ
ಅಂದರೆ ನಿಮ್ಮದು ವಿಮೆನ್ ಆಂಟ್ರಪ್ರಿನರ್ಸ್ ಅಸೋಸಿಯೇಷನ್ಗೂ ಟೈಅಪ್ ಇದೆ?
ಇಲ್ಲ, ನಮ್ಮಲ್ಲೂ ಇದ್ದಾರೆ ವುಮನ್ಸು.
ಓಕೆ.
ನಮ್ಮಲ್ಲೂ ಈಗ ನಾನು ಮುಂದೆ ಈಗ ಅಕ್ಟೋಬರಲ್ಲಿ ನಾನು ಕೆಳಗೆ ಇಳಿದಾಗ ಪ್ರೆಸಿಡೆಂಟ್ ಗಿರಿಯಾಗಿ ನನ್ನ ಹಿಂದೆ ಬರ್ತಾ ಇರೋದಂತೂ ಒಂದು ವುಮನ್ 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 ಪ್ರೆಸಿಡೆಂಟೇ ಬರ್ತಾ ಇರೋದು.
ಮಹಿಳೆಯರು. ಹ್ಞೂ.
ಸೊ ನಮ್ಮಲ್ಲೂ ವುಮನ್ ಆಂಟ್ರಪ್ರನರ್ಸ್ ಇದ್ದಾರೆ, ನಮ್ಮಲ್ಲೂ ಎಲ್ಲರೂ ಇರೋದ್ರಿಂದ ನಮ್ಮಲ್ಲಿ ಈಗ ಆಲ್ರೆಡಿ ಹತ್ತು ಜನ ಇದ್ದಾರೆ ಬೋರ್ಡಲ್ಲಿ ವುಮನ್ ಆಂಟ್ರಪ್ರನರ್ಸ್ ನಮ್ಮಲ್ಲಿ ಎಲೆಕ್ಟೆಡ್ ಮೆಂಬರ್ಸಲ್ಲಿ.
ಓಕೆ. ಓಕೆ.
ಸೊ ಈಗೇನು ಯಾವುದ್ರಲ್ಲೂ ಏನು ಕಡಿಮೆ ಇಲ್ಲ, ಎಲ್ಲ ವುಮನ್ಸ್ ಇವತ್ತೂ ಸಹ ಇದೆ. ಬಟ್ ಏನಂದರೆ ಎಷ್ಟು ಜನ ಅದನ್ನು ಬೆನಿಫಿಟ್ಸ್ ತೊಗೊತಾ ಇದ್ದಾರೆ ಅಂತ. ಈಗ ಕರ್ನಾಟಕ ರಾಜ್ಯದ ಸರ್ಕಾರದಿಂದ ಕೆ ಎಸ್ ಎಫ್ ಸಿಲಿ ನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ಅವರಿಗೆ ಲೋನ್ ಕೊಡ್ತಾ ಇದ್ದಾರೆ. ಸೊ ಆದ್ದರಿಂದ ಅದನ್ನು ಅಟ್ರ್ಯಾಕ್ಟ್ ಮಾಡ್ಕೊಂಡು ಯಾರ್ಯಾರು ಈ ಬೆನಿಫಿಟ್ಸ್ ತೊಗೊಂಡು ಯಾರು ಬೇಕಾದ್ರೂ ವುಮನ್ ಆಂಟ್ರಪ್ರನರ್ಸ್ ಆಗ್ಬೋದು.
ಹ್ಞೂ, ನಿಜ ನಿಜ. ಇದಲ್ದಿರ ಕೃಷಿಯನ್ನು ಉದ್ಯಮವಾಗಿ ಪರಿಗಣಿಸೋ ಯೋಚನೆ ಇದೆಯಾ?
ಹೌದು, ಕೃಷಿಗೂ ಸಹ ನಮ್ಮಲ್ಲಿ ಕೃಷಿ ವ್ಯಾಪಾರಸ್ಥರು ಅಂದರೆ ಫುಡ್ ಮಾಡುವಂಥವ್ರು ನಮ್ಮಲ್ಲಿ ಮೆಂಬರ್ ಇದ್ದಾರೆ. ಇದಕ್ಕೆ ಆಗಸ್ಟ್ ಒಂದು ಎರಡು ಮೂರರಿಂದ ನಾವು ಈ ಕೃಷಿಗೆ ಕೃಷಿ ಪಟ್ಟ ಸಂಬಂಧಪಟ್ಟಂಥ ಒಂದು ಎಕ್ಸಿಬಿಷನ್ ಸಹ ಮಾಡಿದ್ದೀವಿ.
ಹ್ಞೂ
ಅದರಲ್ಲೂ ಸಹ ಇದೇ ಥರ ಚರ್ಚೆ, ಹೇಗೆ ಕೃಷಿನ ಬೆಳೆಸೋದು ಹೇಗೆ, ರೈತರು ನಮ್ಮಲ್ಲಿ ಇವತ್ತೇನು ಉಳುಮೆ ಮಾಡ್ತಾ ಇದ್ದಾರೆ ಅದನ್ನು ಹೊಸ ರೀತಿಯಲ್ಲಿ ಹೇಗೆ ಮಾಡ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಹೇಗೆ ಮಾಡ್ಬೋದು ಅನ್ನೋದನ್ನು ಸಹ ಅದರಲ್ಲಿ ಚರ್ಚೆಯಲ್ಲಿ ಭಾಳಷ್ಟು ಹಳ್ಳಿಗಳನ್ನ ನಾವು ಅವತ್ತಿನ ದಿವಸ ಕರೆದಿದ್ದೀವಿ.
ಹ್ಞೂ ಹ್ಞೂ
ಅವ್ರಿಗೆ ಅದನ್ನು ಎಜುಕೇಷನ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಅವತ್ತು.
ನಾವು ನಮ್ಮ ಕಾರ್ಯಕ್ರಮ ಮುಗಿಸೋದಕ್ಕೆ ಮುಂಚೆ ಈ India M S M E conclave ಎರಡು ಸಾವಿರದ ಇಪ್ಪತ್ತೈದು ಏನು ಮಾಡ್ತಿದ್ದೀರಲ್ಲ, ಅದಕ್ಕೆ ರಿಜಿಸ್ಟರ್ ಆಗಬೇಕಾ? ರಿಜಿಸ್ಟರ್ ಆಗಬೇಕು ಅಂತಿದ್ರೆ ಯಾವಾಗ ಆಗಬೇಕು, ಯಾರು ಬರಬಹುದು, ಇದ್ರ ಬಗ್ಗೆ ಒಂದಿಷ್ಟು.
ಇಲ್ಲ, ರಿಜಿಸ್ಟ್ರೇಷನ್ ಏನಿಲ್ಲ, ಯಾರು ಬೇಕಾದರೂ ಬರ್ಬೋದು. ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಆರು ಗಂಟೆವರೆಗೂ ವಾಕಿನ್, ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದರೂ ಏನು ಬೇಕಾದರೂ ನೋಡ್ಬೋದು, ಯಾವ ಸೆಷನ್ ಬೇಕಾದ್ರೂ ಅಟೆಂಡ್ ಮಾಡ್ಬೋದು. It's open.
ಅಂದರೆ ವಿವಿಧ ಸೆಷನ್ಗಳಿರುತ್ತೆ.
ವಿವಿಧ ಸೆಷನ್ಸ್ಗಳಿದೆ.
ಒಂದು ದಿವಸಕ್ಕೆ ಎಷ್ಟು ಸೆಷನ್ಸ್ ಇರುತ್ತೆ?
ಒಂದು ದಿವ ಮೊದಲನೇ ದಿವಸ ಎರಡು ಸೆಷನ್ ಇದೆ, ಎರಡನೇ ದಿವಸ ನಾಲ್ಕು ಸೆಷನ್ ಇದೆ, ಲಾಸ್ಟ್ ಒಂದು ದಿವಸ ಒಂದು ಸೆಷನ್ ಇದೆ.
ಹ್ಞೂ ಹ್ಞೂ ಓಕೆ.
ಒಟ್ಟು ಏಳು ಸೆಷನ್ಸ್ ಇದೆ.
ಇದ್ರ ಬಗ್ಗೆ ಪಬ್ಲಿಸಿಟಿ ಮೆಟೀರಿಯಲ್ ಅಂದರೆ ಯಾವ ಸೆಷನ್ಗೆ ನಾನು ಅಟೆಂಡ್ ಮಾಡಬೇಕು ಅಂತ ತೀರ್ಮಾನ ತಗೊಳ್ಳೋದಕ್ಕೆ.
ಅದರಲ್ಲಿ ವೆಬ್ಸೈಟ್ ಇದೆ.
ಹ್ಞೂ
ವೆಬ್ಸೈಟಿಗೆ ಲಾಗಿನ್ ಆದರೆ ಅವ್ರಿಗೆ ಎಲ್ಲ ಡೀಟೇಲ್ಸು ಸಿಗುತ್ತೆ. ನಮ್ಮದು ಎಫ್ ಕೆ ಸಿ ಸಿ ವೆಬ್ಸೈಟಿಗೆ ಲಾಗಿನ್ ಆದರೆ ಎಲ್ಲ ಡೀಟೇಲ್ಸು ಅವ್ರಿಗೆ ಸಿಗುತ್ತೆ. ಯಾವ್ಯಾವ್ದ್ರಲ್ಲಿ ಯಾರ್ಯಾರು ಮಾತಾಡ್ತಾ ಇದ್ದಾರೆ, ಯಾರ್ಯಾರು ಪಾಲ್ಗೊಳ್ತಾ ಇದ್ದಾರೆ ಅನ್ನೋದು ಸಹ ಸಿಗುತ್ತೆ.
ಹ್ಞೂ ಸೊ ನಿಮ್ಮ F K C C I web ಅಡ್ರೆಸ್ಸನ್ನು ಅವರು ತಗೊಂಡು ಲಾಗಿನ್ ಆಗಿ ಅಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋ ಅಗತ್ಯ ಏನಿಲ್ಲ.
ಲಾಗಿನ್ ಅಗತ್ಯ ಏನಿಲ್ಲ,
ಸೆಷನ್ಸ್ ಏನಿದೆ ಅಂತ ನೋಡಿಕೊಂಡು ಅವ್ರಿಗೆ ಸೂಕ್ತವಾದಂಥ ಸೆಷನನ್ನು ಅವರು ಅಟೆಂಡ್ ಮಾಡಿ ಇದು ಮಾಡ್ಕೋಬಹುದು.
ಅಟೆಂಡ್ ಮಾಡ್ಬೋದು.
ಜೊತೆಗೆ F K C C I ಜೊತೆ ಸದಾ ಸಂಬಂಧವನ್ನು ಅವರು ಉಳಿಸ್ಕೊಂಡಾಗ ಉದ್ದಿಮೆದಾರರಾಗಿ, ಇಂಡಸ್ಟ್ರಿಯಲಿಸ್ಟ್ ಆಗಿ ಬೆಳೆಯೋದಕ್ಕೆ ಸಾಕಷ್ಟು ಸಹಾಯ ಆಗುತ್ತೆ ಅಂತ ಹೇಳ್ತೀರಾ.
ಖಂಡಿತ ಖಂಡಿತ.
ಒಳ್ಳೆಯದು ಬಾಲಕೃಷ್ಣ ಅವರೇ, ಇವತ್ತಿನ ನಮ್ಮ ಕಾರ್ಮಿಕರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಮಿಕರ ಅಭಿವೃದ್ಧಿಗೆ ಅಥವಾ ಉದ್ದಿಮೆಯ ಅಭಿವೃದ್ಧಿಗೆ ಹೇಗೆ F K C C I ಪಾತ್ರ ವಹಿಸ್ತಾ ಇದೆ ಅನ್ನೋ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ, thank you.
ಕೇಳಿದ್ರೆ ಇವತ್ತಿನ ಕಾರ್ಮಿಕರಿಗಾಗಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದವರು F K C C I ಅಧ್ಯಕ್ಷರಾದಂಥ M.G. Balakrishna ಅವರು. ಇವರು ಉದ್ಯಮದ ಅಭಿವೃದ್ಧಿಯಲ್ಲಿ F K C C I ಪಾತ್ರ ಈ ಬಗ್ಗೆ ಮಾಹಿತಿ ಮಾಡಿಕೊಡ್ತಾ India M S M E conclave ನಡೀತಾ ಇರೋದ್ರ ಬಗ್ಗೆ ಕೂಡ ನಿಮಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಇದೆಲ್ಲ ನಿಮಗೆ ಉಪಯುಕ್ತವಾಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.